ನೀವು ಅನ್ಕೊಂಡಂತಹ ಪರಿಸ್ಥಿತಿಗಳು ನೀವು ಅನ್ಕೊಂಡಂಗೆ ನಡೀದಿದ್ದಾಗ ಅದು ಶಾಕ್ ಆಗತ್ತೆ.
ಹೌದು, ಎಸ್. ಈಗ ನಾವು ನಮ್ಮ ಪ್ರೀತಿ ಪಾತ್ರರನ್ನ ಕಳ್ಕೊಂಡಿರುವಂತಹ ನೋವಿಂದ ಹೊರಗಡೆ ಹೆಂಗ್ ಬರೋಕ್ಕಾಗತ್ತೆ?
ನಮ್ಮಲ್ಲಿ ನಮ್ಮ ಸೆಷನ್ಸ್ ಅಲ್ಲಿ ಫರ್ಗಿವ್ನೆಸ್ ಥೆರಪಿ ಅಂತ ಮಾಡಿಸ್ತೀವಿ. ಎಷ್ಟೋ ವರ್ಷಗಳಿಂದ ಅವರೊಳಗಡೆ ಅವ್ರು ಸಪ್ರೆಸ್ ಮಾಡ್ಕೊಂಡಿರುವಂತಹ ಕೋಪ, ದ್ವೇಷ ಏನಿದೆ ಅದೆಲ್ಲ ರಿಲೀಸ್ ಮಾಡಿಸ್ತೀವಿ. ಬಿಕ್ಕಿ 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 ಅತ್ತಿರೋರು ಇದ್ದಾರೆ. ಅವ್ರ ಪೇರೆಂಟ್ಸು ಅದಕ್ಕೆ ಹೆಸರು ಕೊಟ್ಬಿಡ್ತಾರೆ, he is in depression ಅಂತ.
ಕೆಲವೊಬ್ರು ಆತ್ಮಹತ್ಯೆ ಕೂಡ ಮಾಡ್ಕೊಂತಿದಾರಲ್ಲ, ನಾವು ಇದ್ ನೋಡಿದೀವಲ್ಲ.
ಆಗೋಗಿದೆ.
ಹೌದು, ಸುಮಾರು ಅಂತದ್ ಆಗ್ಬಿಟ್ಟಿದೆ.
ಹೌದು ಹೌದು. ಎಕ್ಸಾಮ್ ಟೆನ್ಷನ್ಸು, SelfHealing ಅಂತ ಬಂದಾಗ it's not ನೀವು ರೀಲ್ಸ್ ನೋಡಬೇಡಿ, ಟಿ ವಿ ನೋಡಬೇಡಿ ಅಲ್ಲ, ನೋಡಿ ಲಿಮಿಟೆಡ್ ಟೈಮ್.
ಎಷ್ಟು
ತುಂಬಾ ಜನ ಹೇಳ್ತಾರೆ ಮಗು ಎರಡು ಗಂಟೆ ಆದ್ರೂ ನಿದ್ದೆ ಮಾಡಲ್ಲ ಮಧ್ಯರಾತ್ರಿ ಅಂತ. ಯಾಕೆ? ನೀವೆಷ್ಟೊತ್ತಿಗೆ ಮಲಗ್ತೀರಾ? ನಾನು ಒಂದೂವರೆ ಎರಡು ಗಂಟೆ ಆಗುತ್ತೆ.
ಯಾರಾದ್ರೂ ಈ ಕಾರ್ಯಕ್ರಮವನ್ನು ನೋಡುವ ಅಂತಹ ವ್ಯಕ್ತಿಗಳಿದ್ರೆ ಅವ್ರಿಗೆ ಏನ್ ಟಿಪ್ಸ್ ಕೊಡ್ಬೋದು ನೀವು?
ನೀವು ಈ ಗ್ರ್ಯಾಟಿಟ್ಯೂಡ್ ಜರ್ನಲ್ ಅನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಲೈಫ್ ಮಿರಾಕಲ್ ಆಗಿ ಚೇಂಜ್ ಮಾಡ್ ಚೇಂಜ್ ಆಗುತ್ತೆ.
ಓಕೆ.
ಕ್ಲೈಂಟ್ಸ್ ಬೇಕಾ, ಎಜುಕೇಶನ್ ಬೇಕಾ, ರಿಲೇಶನ್ಶಿಪ್ ಬೇಕಾ, ಮಕ್ಕಳು ಬೇಕಾ, ಓಕೆ ಅಬಂಡೆನ್ಸ್ ಬೇಕಾ ಲೈಫಲ್ಲಿ, ಮನೆಯಲ್ಲಿ ಒಂದು ಒಳ್ಳೆ ವಾತಾವರಣ ಬೇಕಾ, ಎವ್ರಿಥಿಂಗ್ can change.
ಹ್ಮ್ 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 ಹ್ಮ್
Just ಒಂದೇ ಮಾತು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನು ಮೈಸೂರಿನಲ್ಲಿರುವಂತಹ Ramya Reiki Hubನ ಒಳಗಡೆ ಇದ್ದೀನಿ. ನಿಮಗೆ ಕಳೆದ ಎಪಿಸೋಡ್ನಲ್ಲಿ ರಮ್ಯಾ ಸುರೇಶ್ ಅವ್ರನ್ನ ಮಾತಾಡಿಸಿದ್ದೆ. ಅದರಲ್ಲಿ ಎನರ್ಜಿ ಬ್ಲಾಕೇಜಸ್ನ ಬಗ್ಗೆ ಒಂದಿಷ್ಟು ಸವಿಸ್ತಾರವಾದ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ಈ ಹಿಂದೆ ಮಾಡಿದ್ದೀವಿ. EnergyHealing ವಿಭಾಗದಲ್ಲಿರ್ಬೋದು, Drugless ಥೆರಪಿ ಥೆರಪಿಸ್ಟ್ ಆಗಿಯೂ ಇವರು ಕೆಲಸವನ್ನು ಮಾಡಿದ್ದಾರೆ. ಮತ್ತು ಹನ್ನೆರಡು ವರ್ಷದಿಂದ ಹಿಪ್ನೋಥೆರಪಿಸ್ಟ್ ಆಗಿ, ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಪ್ಪತ್ತೇಳಕ್ಕೂ ಅಧಿಕ ಅವಾರ್ಡ್ಗಳು ಇವರಿಗೆ ಬಂದಿದೆ. ಆರು ಸಾವಿರಕ್ಕೂ ಅಧಿಕ ಜನ ಇವರಿಂದ ರೇಖಿಯನ್ನು ಕಲ್ತಿದ್ದಾರೆ. ಅನೇಕ ಕಷ್ಟಗಳಿಗೆ ಪರಿಹಾರವನ್ನು ಕೂಡ ಇವರಿಂದ ಕಂಡುಕೊಳ್ಳಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ರಮ್ಯಾ ಸುರೇಶ್ ಅವರು ನನ್ನ ಜೊತೆಗೆ ಜಾಯಿನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಪ್ರತಿ ಸಲ ನಾವು ಒಂದೊಂದು ಸಬ್ಜೆಕ್ಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ SelfHealing ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂತೀನಿ. ಯಾಕಂದ್ರೆ ಇದೊಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇದು. ಜನ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ಕೆಲವೊಂದು ಹಿಂದೆ ಆಗಿರುವಂಥ ಶಾಕಿಂಗ್ ವಿಚಾರ ಹೊರಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳುವವರನ್ನು ನಾನು ನೋಡಿದ್ದೀನಿ. ಕೆಲವೊಬ್ರು ಅದೇ ಗುಂಗಲ್ಲೇ ಇರುವವರು ಕೂಡ ನಮ್ಮ ಮಧ್ಯದಲ್ಲಿ ಇದ್ದಾರೆ. ಸೊ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಈ ಕಾರ್ಯಕ್ರಮವನ್ನು ಬಿತ್ತರ ಮಾಡ್ತಾ ಇದ್ದೀನಿ. ಸೊ ಈ ಈ ಪಾಸ್ಟ್ ಎಕ್ಸ್ಪೀರಿಯನ್ಸು ಒಂದು ಶಾಕಿಂಗ್ ವಿಚಾರ ಏನಿರುತ್ತೆ ಅದರಿಂದ ಹೆಂಗೆ ಹೊರಗಡೆ ಬರ್ಬೋದು, ಮತ್ತೆ ಮತ್ತೆ ಪುನಃ ಅವ್ರ ಲೈಫನ್ನು ರೀಓಪನ್ ಮಾಡ್ಕೊಳ್ಳೋದಿದ್ರೆ ಅದು ಹೆಂಗೆ ಮಾಡ್ಕೋಬಹುದು ಅಂತ.
ಸೊ ನೀವು ಶಾಕ್ ಅಂತ ಅಂತೀರಲ್ಲ, ಸೊ ಫಸ್ಟ್ ಆಫ್ ಆಲ್ ಅದು ಶಾಕ್ ಯಾಕಾಗತ್ತೆ?
ಹೌದು.
ಓಕೆ, ಯಾಕೆ ಅಂದರೆ ನೀವು ಅನ್ಕೊಂಡಂತಹ ಪರಿಸ್ಥಿತಿಗಳು ನೀವು ಅನ್ಕೊಂಡಂಗೆ ನಡೀದಿದ್ದಾಗ ಅದು ಶಾಕ್ ಆಗತ್ತೆ.
ಹಾ ಹ್ಮ್ ಹೌದು. ಎಸ್ ಎಸ್ ಎಸ್
ಓಕೆ, ನಾನು ಅನ್ಕೊಂಡಿದ್ದು ನಾನು ಅನ್ಕೊಂಡಂಗೆ ಆಗಬೇಕು, ಅದಾಗ್ಲಿಲ್ಲ ಅಂದಾಗ ಅಲ್ಲಿ ಸ್ಟ್ರೆಸ್ ಬರುತ್ತೆ, ಶಾಕ್ ಬರುತ್ತೆ, ಪ್ಯಾನಿಕ್ ಅಟ್ಯಾಕ್ಸ್ ಬರುತ್ತೆ, ಈ ಥರ.
ಕರೆಕ್ಟ್. ಬೇರೆ ರೀತಿಯಲ್ಲಾದಾಗ ಎಸ್ ಎಸ್ ಹೌದು ಹೌದು ಕರೆಕ್ಟ್ ಹೌದು.
ಸೊ ಸದ್ಗುರು ಒಂದು ಮಾತು ಹೇಳ್ತಾರೆ ಯಾವಾಗ್ಲೂ, I wish ನಿಮ್ಮ ಕನಸುಗಳು ಫುಲ್ಫಿಲ್ ಆಗದೆ ಇರಲಿ ಅಂತ.
ಹ್ಮ್
ನೀವು ಎಂಥ ದೊಡ್ಡ ದೊಡ್ಡ ಮಹರ್ಷಿಗಳನ್ನು ನೋಡಿದ್ರೆ ಅವ್ರು ಏನು ಹೇಳ್ತಾರೆ, ಎಲ್ಲಾನು ಸಕಲವಾಗಿ ಆಗ್ಲಿ, ನೀವೇನು ಅನ್ಕೊಂಡಿದ್ದೀರಾ ಅದಾಗ್ಲಿ ಅಂತಾರೆ.
ಹಾ
ಬಟ್ ಸದ್ಗುರು ಒಬ್ರು ಅವ್ರೇನು ಹೇಳ್ತಾರೆ, may your not may your wish not fulfil ಅಂತ.
ಹೌದು. ಹಾ ಎಸ್ ಎಸ್
ಯಾಕೆ ಅಂದ್ರೆ ನೀವು ಅನ್ಕೊಂಡಿರೋದು ನೀವು ಅನ್ಕೊಂಡಂಗೆ ಆಗೋದ್ರೆ
ಏನೂ ಇಲ್ಲ.
you are you can't experience other things.
<laughs> Correct correct correct.
ಯಾವಾಗ ಅದಾಗಲ್ಲ then you can come out of that box, ಬೇರೆ ವಿಚಾರಗಳ ಬಗ್ಗೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಹ್ಮ್ correct. ಹ್ಮ್ ಹ್ಮ್ ಹ್ಮ್
ಸೊ ಆಗ ಅವ್ರಿಗೆ ಹೊಸ ಎಕ್ಸ್ಪೀರಿಯನ್ಸಸ್ಸು ಸಿಗುತ್ತೆ, ಲೈಫಲ್ಲಿ ವಾಸ್ಟ್ ವ್ಯೂ ಇರುತ್ತೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸೊ ಶಾಕ್ ಅಂತ ಬರೋದು ನಾವು ಅನ್ಕೊಂಡಿದ್ದು ಅನ್ಕೊಂಡಂಗೆ ಆಗದಿದ್ದಾಗ, ಅದನ್ನ ಮೇಯ್ನ್ ಆಗಿ ನಾವು ರಿಲೀಸ್ ಮಾಡಬೇಕು.
ಹಾಂ ಎಸ್. ಹ್ಮ್ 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 ಹ್ಮ್
ಅಲ್ಲಿವರೆಗೂ ಮೂವ್ ಆನ್ ಆಗಕ್ಕಾಗಲ್ಲ.
ಓಕೆ.
ಎಲ್ಲಿವರೆಗೂ ನಾನು ಹಿಂಗೆ ಅನ್ಕೊಂಡೆ, ನಾನು ಇದಾಗ್ಲಿಲ್ಲ, ನನ್ಗೆ ಹಿಂಗಾಗ್ಬೇಕಿತ್ತು, ಹಿಂಗಾಗಿಲ್ಲ ಅಂತ ಅಲ್ಲಿ ಹೋಲ್ಡ್ ಮಾಡಿ ಇಟ್ಕೊಳ್ತೀವಿ.
ಹ್ಮ್
ಡೆಫಿನೆಟ್ಲಿ ಅಲ್ಲಿಂದ ಆಚೆ ಬಂದು ಮೂವ್ ಆನ್, ಲೈಫಲ್ಲಿ ಮೂವ್ ಆನ್ ಆಗಕ್ಕಾಗಲ್ಲ.
ಎಸ್ ಎಸ್ ಎಸ್
ಸೊ ನಮ್ಮ EnergyHealing ಸೆಷನ್ಸಲ್ಲಿ ಸ್ಟಕ್ ಆಗೋಗಿದ್ದೀವಿ, ನನಗೆ ಮೂವ್ ಆಗೋಕ್ಕಾಗ್ತಿಲ್ಲ, ನನಗೆ ತುಂಬ ಪ್ರೆಷರ್ ಇದೆ, ಆದರೂ ಹೊರಗಡೆ ಬರೋಕ್ಕಾಗ್ತಿಲ್ಲ ಅಂತ ಬಂದಾಗ we teach them how you can disconnect those energies.
ಹ್ಮ್ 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 ಹೌದು ಹೌದು.
ಆ ಎನರ್ಜಿನ ಡಿಸ್ಕನೆಕ್ಟ್ ಮಾಡಿಕೊಂಡು ಹೇಗೆ ಮುಂದೆ ಬರ್ಬೋದು ಅಂತ ಹೇಳಿ.
ಹ್ಮ್
ಒಂದ್ಸಲ ಹೀಗೆ ಒಬ್ಬ ಯುವರಾಜ, ಯುವರಾಜನ್ಗೆ ಆಗ್ತಾನೆ ಮಹಾರಾಜನ್ ಪಟ್ಟ ಕಟ್ಟಿ ಊರೆಲ್ಲ ಸಂಭ್ರಮ ಮಾಡಿ ಎಲ್ಲ ಮಾ ಸಂಭ್ರಮದಲ್ಲಿರ್ತಾರೆ.
ಹ್ಮ್
ಬಟ್ ಯುವರಾಜ ಮಾತ್ರ ಎಲ್ಲೋ ಒಂದ್ ಕಡೆ ಕಳ್ಗೋಗಿರ್ತಾರೆ, ಎಲ್ಲೋ ಕಳೆದೋಗಿರ್ತಾರೆ.
ಎಸ್ ಹಾಂ
ಮುಖದಲ್ಲಿ ನಗು ಇರುತ್ತೆ, ಬಟ್ they can feel ಆ ಗುರು, ರಾಜಗುರು ಅಂತ ಏನು ಹೇಳ್ತೀವಿ ಅವ್ರು ಇರ್ಬೋದು, ಪೇರೆಂಟ್ಸ್ ಇರ್ಬೋದು, ಅದನ್ನ ಫೀಲ್ ಮಾಡ್ತಿರ್ತಾರೆ.
Okay.
Why he is not happy, ಇಷ್ಟೆಲ್ಲ ಆಗ್ತಿದೆ ಅಲ್ಲ, ಎಲ್ರಿಗೂ ಊರಿಗೆಲ್ಲ ನಮ್ಮ ರಾಜ್ಯಕ್ಕೆಲ್ಲ ಸಂತೋಷ, ಹೊಸ ರಾಜ ಸಿಗ್ತಿದ್ದಾನೆ ಅಂತ, ಆದ್ರೂ ಯಾಕೆ ಇವರು ಈ ತರ ಮಂಕಾಗಿದ್ದಾರೆ ಅಂತ.
ಹ್ಮ್
ಸೊ ಅವರ ರಾಜಗುರು ಬರ್ತಾರೆ ಅವ್ರ ಹತ್ರ, ರಾಜಗುರು ಅವ್ರು ಬಂದು ಕೇಳ್ತಾರೆ, ಏನಾಯ್ತು, ಯಾಕೆ ಇಷ್ಟು ಕಳೆದೋಗಿದ್ಯಾ, ಮಂಕಾಗಿದ್ಯಾ, ಖುಷಿ ಸಂದರ್ಭ ಅಲ್ವಾ, ನೀನ್ ಇವತ್ತಿಂದ ರಾಜ ಆಗ್ತಾ ಇದೀಯಾ, ಇಷ್ಟೆಲ್ಲ ಜನನ ನೋಡ್ಕೋತೀಯಾ, ಇಷ್ಟೆಲ್ಲ ಸಾಧಿಸ್ತೀಯಾ ಅಂತ.
ಹ್ಮ್ ಹ್ಮ್
ಆಗ ಅವ್ರು ಒಂದು ಮಾತು ಹೇಳ್ತಾರೆ.
ಹ್ಮ್
ಆಗ ತಾನೇ ಪಟ್ಟಾಭಿಷೇಕ ಆಗಿರುವಂಥ ಯುವರಾಜ ಒಂದು ಮಾತು ಹೇಳ್ತಾರೆ, ನಾನು ಅವ್ರ ಎಕ್ಸ್ಪೆಕ್ಟೇಷನ್ಗೆ ನಿಂತ್ಕೊಳಕ್ ಆಗತ್ತಾ, ನಾನು ನನ್ನ ತಂದೆ ಸಾಧಿಸಿದಷ್ಟು ಸಾಧಿಸಕ್ ಆಗತ್ತಾ ಅಂತ.
ಹ್ಮ್ ಎಸ್ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ರಾಜಗುರು ಒಂದೇ ಮಾತು ಹೇಳೋದು, ನೀನು ಡೆಸ್ಟಿನೇಷನ್ ಅನ್ನ ನೋಡ್ಬೇಡ, ನೆಕ್ಸ್ಟ್ ಸ್ಟೆಪ್ ಏನು ಅದನ್ನು ಮಾತ್ರ ನೋಡು.
ಓಕೆ. ಹ್ಮ್
ನಾವು ಒನ್ಸ್ ಫಾರ್ ಆಲ್ ಜಂಪ್ ಮಾಡೋಕ್ಕಾಗಲ್ಲ. ಬೇಬಿ ಸ್ಟೆಪ್ಸ್ ಇಟ್ಕೊಂಡು ಸಣ್ಣ ಸಣ್ಣದಾಗಿ ಸ್ಟಾರ್ಟ್ ಮಾಡಿದಾಗ ಆ ಡೆಸ್ಟಿನೇಷನ್ಗೆ ತಲುಪ್ಬೋದು.
ಹ್ಮ್ ಹ್ಮ್
ಸಕ್ಸಸ್ ಅನ್ನೋದು ಡೆಸ್ಟಿನೇಷನಲ್ಲಿ ಇರಲ್ಲ, ಜರ್ನಿನಲ್ಲಿರುತ್ತೆ.
ಹೌದು, ಜರ್ನಿ. ಹೌದು
ಸೊ ಯಾರೆಲ್ಲ ನಾನು ಮೂವ್ ಆನ್ ಆಗೋಕ್ಕಾಗ್ತಿಲ್ಲ, ನಾನು ಹೊರಗಡೆ ಬರೋಕ್ಕಾಗ್ತಿಲ್ಲ, ಅವ್ರು ಏನು ನೋಡ್ತಿರ್ತಾರೆ, ನಾನು ಆ ಒಂದು ಸ್ಟಾಪನ್ನು ಹೇಗೆ ತಲುಪ್ಲಿ ಅಂತ ಮಾತ್ರ ನೋಡ್ತಿರ್ತಾರೆ.
ಹೌದು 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 ಕರೆಕ್ಟ್.
ನೆಕ್ಸ್ಟ್ ಸ್ಟೆಪ್ ಏನು ಅದನ್ನ ಫಸ್ಟ್ ನೋಡಿದಾಗ ಡೆಫಿನೆಟ್ಲಿ ದಾರಿ ತಾನಾಗಿ ತಾನೇ ಓಪನ್ ಆಗುತ್ತೆ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಯೂನಿವರ್ಸಲ್ಲಿ ಒಂದು ಮಾತು ಸಹ ಇದೆ, ಎಲ್ಲ ಬಾಗಿಲುಗಳು ಕ್ಲೋಸ್ ಆದಾಗ ಯೂನಿವರ್ಸ್ ಒಂದು ಕಿಟಕಿನ ಓಪನ್ ಮಾಡುತ್ತೆ ಅಂತ. So that is the baby step.
Correct correct.
So just ಒಂದು ಸ್ಟೆಪ್ಪಿಂದ ಸ್ಟಾರ್ಟ್ ಮಾಡಿದಾಗ ಡೆಫಿನೆಟ್ಲಿ ಆ ಸ್ಟಕ್ ಆಗೋಗಿದ್ದೀವಿ, ನಮ್ಮ ಟ್ರಾಮಟೈಸ್ ಆಗೋಗಿದ್ದೀವಿ, ಪೇಯ್ನ್ಸಲ್ಲಿದ್ದೀವಿ, ಶಾಕಲ್ಲಿದ್ದೀವಿ, ಇದೆಲ್ಲದ್ರಿಂದನೂ ಆಚೆ ಬಂದು they can lead a new life, move on ಆಗ್ಬೋದು.
ಹ್ಮ್ S. ಹ್ಮ್ ಹ್ಮ್
ಡೆಫಿನೆಟ್ಲಿ ಅದಕ್ಕೆ ಸಾಧ್ಯತೆಗಳಿದೆ,
ಎಸ್ ಎಸ್ ಮೇಡಮ್, ಈಗ ತುಂಬಾ ಜನ ಅವರ ಪ್ರೀತಿ ಪಾತ್ರರನ್ನ ಕಳ್ಕೊಂಡಿರ್ತಾರೆ, ಅದರಿಂದ ಒಂದು ನೋವಿರುತ್ತೆ, ಅಂದ್ರೆ ನನಗೆ ಓವರ್ಕಮ್ ಮಾಡೋಕ್ ಆಗ್ತಾ ಇಲ್ಲ ಲೈಫಲ್ಲಿ ಅಂತಾನು ಕೂಡ ಸುಮಾರು ಜನ ಹೇಳ್ತಾರೆ. ನಾನು ಕೇಳೋದು, ಈಗ ನಾವು ನಮ್ಮ ಪ್ರೀತಿ ಪಾತ್ರರನ್ನ ಕಳ್ಕೊಂಡಿರುವಂತಹ ನೋವಿಂದ ಹೊರಗಡೆ ಹೆಂಗ್ ಬರೋಕ್ಕಾಗತ್ತೆ? ಆ ನೋವಿಂದ ಹೊರಗೆ ಬರೋಕ್ ಸಾಧ್ಯ ಇದೆಯಾ? ಯಾರಾದ್ರೂ ಆ ತರ ಪೇಯ್ನಲ್ಲಿ ಬಳಲ್ತಾ ಇದ್ರೆ ಅದನ್ನ ಹೊರಗೆ ಬರಬಹುದಾ?
ಖಂಡಿತ ಬರಬಹುದು. ಆದರೆ ಅದಕ್ಕೆ ಸ್ವಲ್ಪ ಮೆಚ್ಯೂರಿಟಿ ಬೇಕಾಗುತ್ತೆ.
ಓಕೆ ಓಕೆ ಹಾ ಹಾ
ಓಕೆ, ಸೊ ಏನಂದರೆ definitely that's a hardest moment, ತುಂಬ ಹಾರ್ಡ್ ಇರುತ್ತೆ, ನಾವು ಹೇಳಿದಷ್ಟು ಸುಲಭ ಇರಲ್ಲ.
ಹ್ಮ್
ಡೆಫಿನೆಟ್ಲಿ ಆ ಒಂದು ಪೇಯ್ನ್ಸಿಂದ ಹೊರಗಡೆ ಬಂದು ಮತ್ತೆ ಜೀವನನ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಅಂತಲೇ ಹೇಳ್ಬೋದು.
ಎಸ್ ಹೌದು.
ಸೊ ಫಸ್ಟ್ ಆಫ್ ಆಲ್ ನಾವು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಂಡಾಗ we need to look, ನಾವು ಎಲ್ಲಿ ನಿಂತಿದ್ದೀವಿ ಅಂತ ಹೇಳಿ, ಯಾಕೆ ಇಷ್ಟೊಂದು ಪೇಯ್ನಲ್ಲಿದ್ದೀವಿ ಅಂತ ಹೇಳಿ.
ಹ್ಮ್
ಯಾಕೆ? Because that's a soul to soul bond ಅಲ್ವಾ?
ಹ್ಮ್ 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 ಹ್ಮ್
ಮತ್ತು ಎಮೋಷ್ನಲಿ ಅಟ್ಯಾಚ್ ಆಗಿರ್ತಾರೆ, ಮೆಂಟಲಿ ಕನೆಕ್ಟೆಡ್ ಆಗಿರ್ತಾರೆ, ಅವ್ರ ಸುತ್ತಮುತ್ತನೇ ಪ್ರಪಂಚ ನಡೀತಾ ಇರುತ್ತೆ. ಒಂದ್ಸಲ ಅದು ಸ್ತಬ್ಧ ಆಗೋಗ್ಬಿಟ್ರೆ ಅವ್ರಿಗೆ ಏನು ಮಾಡೋಕ್ಕೂ ಕಂಪ್ಲೀಟ್ ಬ್ಲ್ಯಾಂಕ್ ಔಟ್ ಆಗೋಗ್ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಸೊ ಫಸ್ಟ್ ಆಫ್ ಆಲ್ ನಾವು ಈ ಒಂದು ಎನರ್ಜಿ ಅಥವಾ ಸೆಲ್ಫ್ ಹೀಲಿಂಗಲ್ಲಿ ಏನು ಹೇಳ್ತೀವಿ ಅಂದರೆ, you need to release those emotions.
S.
ಆ ಎಮೋಷನ್ಸನ್ನು ಆಚೆ ತೆಗಿಬೇಕು.
ಹ್ಮ್
ಹೇಗೆ? ಫಸ್ಟ್ ಪಾಯಿಂಟ್ ಅವ್ರು ಏನು ಮಾಡಬೇಕಂದ್ರೆ ಅಳಬೇಕು. ನಮ್ಮಲ್ಲಿ ನಮ್ಮ ಸೆಷನ್ಸಲ್ಲಿ ಫರ್ಗಿವ್ನೆಸ್ ಥೆರಪಿ ಅಂತ ಮಾಡಿಸ್ತೀವಿ.
ಹ್ಮ್
ಎಷ್ಟೋ ವರ್ಷಗಳಿಂದ ಅವರೊಳಗಡೆ ಅವ್ರು ಸಪ್ರೆಸ್ ಮಾಡ್ಕೊಂಡಿರೋಂತಹ ಕೋಪ, ದ್ವೇಷ ಏನಿದೆ ಅದೆಲ್ಲ ರಿಲೀಸ್ ಮಾಡಿಸ್ತೀವಿ. ಬಿಕ್ಕಿ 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 ಅತ್ತಿರೋರಿದ್ದಾರೆ.
ಎಸ್. ಹಾಂ ಹಾಂ
ಓಕೆ, ಯಾಕಂದ್ರೆ ಅಳೋದು it's not ಏನಂತೀವಿ ಅದು ಲೋವರ್ ಎಮೋಷನ್ ಅಂತನೂ ಅಲ್ಲ, ಅಥವಾ ನೀವು ತುಂಬ ಚಿಕ್ಕವರಾಗಿ ಕಾಣ್ತೀರಾ ಅತ್ರೆ ಅಂತನೂ ಅಲ್ಲ.
ಅಲ್ಲ, ಹೌದು.
ಒಂದು ಎಮೋಷನನ್ನು ಆಚೆ ಹಾಕಬೇಕು ಅಂದಾಗ one or the other way ಇರುತ್ತೆ.
ಹ್ಮ್ ಹೌದು.
ತುಂಬ ಜನ ಬರ್ದು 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 ಅದನ್ನು ಸುಡ್ತಾರೆ. ಓಕೆ, ಅದನ್ನು ನಾವು ಹೇಳ್ಕೊಡ್ತೀವಿ.
ಹ್ಮ್
ಕೆಲವೊಬ್ರಿಗೆ like we give some therapies, healing therapies ಕೊಡ್ತೀವಿ.
hmm
ಕೆಲವೊಬ್ರು ಅವ್ರಾಗ ಅವರೇ ಹೊರಗಡೆ ಬರೋಕ್ಕೆ ಎನರ್ಜೀಸನ್ನು ರಿಲೀಸ್ ಮಾಡೋಕ್ಕೆ, ಲೋವರ್ ಎಮೋಷನ್ಸನ್ನು ರಿಲೀಸ್ ಮಾಡೋಕ್ಕೆ ಹೇಳ್ಕೊಡ್ತೀವಿ.
ಓಕೆ.
ಒಂದು ಮೇಯ್ನಾಗಿ ರಿಲೀಸ್ ಮಾಡೋದು, ಅಳೋ ಮುಖಾಂತರ ಆ ಲೋವರ್ ಎಮೋಷನ್ಸನ್ನು ರಿಲೀಸ್ ಮಾಡೋದು.
ಹ್ಮ್ ಹ್ಮ್
ಎರಡನೇದು, they can find someone, ಯಾರನ್ನಾದ್ರೂ ನೋಡಿ ಅರ್ಥ ಮಾಡಿಕೊಂಡು ಅವ್ರು ಇವ್ರನ್ನ ಮತ್ತೆ ನೆಗೆಟಿವ್ ಆಗಿ ನೋಡಬಾರ್ದು, ಮತ್ತೆ they should not feel ಓ ಈ ಅಳ್ಸೋ ಥರ ನೋಡಬಾರ್ದು. ಆ ಥರಂಥವ್ರನ್ನ ನೋಡಿ ಅವ್ರ ಜೊತೆ ಶೇರ್ ಮಾಡ್ಕೊಳ್ಳೋವಂಥದ್ದು, ಅದು ಸಹ SelfHealing.
ಹೌದು, ಕರೆಕ್ಟ್.
ಯಾಕಂದರೆ ನೀವು ಇನ್ನೊಬ್ಬರ ಜೊತೆ ನಿಮ್ಮ ಫೀಲಿಂಗ್ಸನ್ನು ಎಷ್ಟು ಓಪನ್ ಆಗಿ ಶೇರ್ ಮಾಡ್ತೀರಾ, ಎಷ್ಟು ಸೆಕ್ಯೂರ್ಡ್ ಆಗಿ ಶೇರ್ ಮಾಡ್ತೀರಾ ಅದು.
ಎಸ್.
ಮೂರನೇದು, it's very important, Buddha ತಾನಾಗಿ ಹೇಳಿರುವಂತಹ ಒಂದು ಟೆಕ್ನಿಕ್ ಅಂತಲೂ ಹೇಳ್ಬೋದು. ಓಕೆ, ಇದನ್ನ ಈ ನಡುವೆ ನಮ್ಮ ಸ್ಪಿರಿಚುವಲ್ ಅಲ್ಲಿ ತುಂಬಾ ಜನನು ಯೂಸ್ ಮಾಡ್ತಿದ್ದಾರೆ. That is called ಅನಿಚ್ಛ.
okay.
ಅನಿಚ್ಛ ಅಂದ್ರೆ ಪಾಲಿ ಪಾಲಿ ಲ್ಯಾಂಗ್ವೇಜ್ ಅಲ್ಲಿ ಇಂಪರ್ಮನೆಂಟ್, ಯಾವುದು ಶಾಶ್ವತ ಅಲ್ಲ, ಎಲ್ಲಾನು ನಶ್ವರ.
ಹಾಂ ಹಾಂ. ಹ್ಮ್ ಹ್ಮ್.
ಒಂದು ಅರ್ಥ ಮಾಡ್ಕೋಬೇಕು ಏನಂದ್ರೆ, ಅದಕ್ಕೆ ಹೇಳಿದ್ದು ಇದಕ್ಕೆ ಸ್ವಲ್ಪ ಮೆಚ್ಯೂರಿಟಿ ಬೇಕು ಅಂತ ಹೇಳಿ.
ಎಸ್ ಎಸ್ ಎಸ್.
ಯಾವುದು ಶಾಶ್ವತ ಅಲ್ಲ, ಒಂದಲ್ಲ ಒಂದಿನ ನಾನೂ ಸಹ ನನ್ನವರು ನನ್ನದು ಇದೆಲ್ಲದ್ರಿಂದನೂ ದೂರ ಆಗ್ತೀನಿ.
ಹ್ಮ್ ಹ್ಮ್. ಹಾಂ, ಎಸ್ ಎಸ್.
ಈ ಒಂದು ವರ್ಡ್ ಅರ್ಥ ಮಾಡ್ಕೊಂಡ್ರೆ ಸರ್, ಲೈಫಲ್ಲಿ ನಿಮಗೆ ಮೋಸ, ದ್ವೇಷ, ಕೋಪ, ಅಯ್ಯೋ ನಾನು ಹಿಂಗಾಗೋದ್ನಲ್ಲ, ಸ್ವಾರ್ಥ ಯಾವುದೂ ನಿಮಗೆ ತಾಗಲ್ಲ.
ಹ್ಮ್ ಹ್ಮ್. ಯಾವುದೂ ಇರಲ್ಲ, ಸ್ವಾರ್ಥನೂ ಇರಲ್ಲ. <laughs> Correct correct
You should, ಅದೇ ಹೇಳೋದು ಥಿಂಕ್ ಲೈಕ್ ಅ ಮಾಂಕ್ ಅಂತ.
correct correct correct
ಇದ್ಯಾವುದು ನಂದಲ್ಲ, ನಾನು ಇದ್ದೀನಿ ನಾನು ಇದ್ದೀನಿ ಅಷ್ಟೇ.
correct correct correct. ಹೌದು.
ಅದನ್ನ ಒಂದನ್ನು ಅರ್ಥ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಆ ಒಂದು ಪೇನ್ಸಿಂದ, ಹಾರ್ಟ್ ಬ್ರೇಕಿಂದ ತುಂಬಾ ಸುಲಭವಾಗಿ ಆಚೆ ಬರ್ಬೋದು.
ಈಗ ಸುಮಾರು ಜನ ನನ್ ನನಗೆ ಕೆಲಸದಲ್ಲಿ ಫೋಕಸ್ ಮಾಡೋಕೆ ಆಗ್ತಾ ಇಲ್ಲ, ನನ್ನ ನಾನು ಏನೇ ಮಾಡ್ಬೇಕಂದ್ರೂ ಅದನ್ನ ಪೋಸ್ಟ್ಪೋನ್ ಮಾಡ್ತಾ ಇರ್ತೀನಿ. ಸೊ ಇದಕ್ಕೂ ಮೈಂಡ್ಗೂ ಏನಾದರೂ ಕನೆಕ್ಟಿವಿಟಿ ಇದೆಯಾ ಅಂತ ಕೇಳೋರನ್ನ ನಾನು ನೋಡಿದ್ದೀನಿ. ಅಂದರೆ ಈ ಕೆಲವೊಂದು ಕಮೆಂಟ್ ಸೆಕ್ಷನಲ್ಲಿ ಬಂದು ಆ ಥರ ಕ್ವಶನ್ಸನ್ನು ಫೋಕಸ್ ಮಾಡ್ತಾರೆ.
ಹೌದು ಹೌದು ಹೌದು.
ಸೊ ಅವ್ ಅವ್ರಿಗೆ ಏನು ಹೇಳ್ತೀರಾ ನೀವು?
ಈಗಿನ ಜನ್ರೇಷನಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದೇ ಫೋಕಸ್.
ಓಕೆ, ಹಾಂ ಹಾಂ, ಎಸ್, ಕರೆಕ್ಟ್.
ಓವರ್ ಆಲ್ ಪ್ರಾಬ್ಲಮ್ ಆಗ್ತಾ ಇರೋದೇ ಫೋಕಸ್ಸು. ಅಂಡ್ ನೀವು ಹೇಳಿದಾಗೆ ಬ್ರೈನ್ಗೆ ಮೈಂಡ್ಗೆ ಕನೆಕ್ಟಿವಿಟಿ ಇದೆ ಅಂದರೆ it's all about a brain game, mind game.
ಹ್ಞೂ ಹ್ಞೂ
Okay, ಏನಕ್ಕೆ ಕೆಲಸ ಫೋಕಸ್ ಮಾಡೋಕ್ಕಾಗ್ತಿಲ್ಲ, ಏನಕ್ಕೆ they can't, ಅವ್ರು ಪೋಸ್ಟ್ಪೋನ್ ಯಾಕೆ ಮಾಡ್ತಿದ್ದಾರೆ?
ಹ್ಞೂ
ಫಸ್ಟ್ ಆಫ್ ಆಲ್ ಮೊಬೈಲ್ ನೋಡೋದು ಪೋಸ್ಟ್ಪೋನ್ ಮಾಡಲ್ವಲ್ಲ, ನೆಟ್ಫ್ಲಿಕ್ಸ್ ನೋಡೋದು ಪೋಸ್ಟ್ಪೋನ್ ಮಾಡಲ್ವಲ್ಲ, ರೀಲ್ಸ್ ಸ್ವೈಪ್ ಮಾಡೋದು ಪೋಸ್ಟ್ಪೋನ್ ಮಾಡಲ್ಲ.
ಹೌದು, ಇಲ್ಲ, ಎಸ್, ಹ್ಞೂ,
ಯಾಕೆ? because ಈ ಡಿಜಿಟಲ್ ಮೀಡಿಯಾ ಅನ್ನೋದು ಅವರನ್ನ ಗ್ರ್ಯಾಬ್ ಮಾಡ್ಕೊಂಬಿಟ್ಟಿದೆ.
ಕರೆಕ್ಟ್, ಹ್ಞೂ,
ಓಕೆ, ನೀವು ಒಂದು ಬುಕ್ ಎತ್ಕೊಂಡು ಕೂತ್ಕೊಂಡು ನಾನು ನಾಲೆಡ್ಜ್ ಗೇನ್ ಮಾಡ್ತೀನಿ ಅಂತ ಕೂತ್ಕೊಳ್ಳಿ, ಆಗಲ್ಲ. ಯಾಕೆ? ಅದರಲ್ಲಿ ಏನು ಅವ್ರಿಗೆ ಕ್ರಿಯೇಟಿವಿಟಿ ಇರಲ್ಲ, ಅದರಲ್ಲಿ ಏನು ಅವ್ರಿಗೆ ಆವಾಗ ಅವ್ರಿಗೆ ಆಕಳಿಕೆ ಜಾಸ್ತಿ ಬರುತ್ತೆ, ಬ್ಯಾಕ್ ಪೇನ್ ಬರುತ್ತೆ, ತಲೆನೋವು ಬರುತ್ತೆ, ಹೊಟ್ಟೆ ಹಸಿಯುತ್ತೆ ಅಲ್ವಾ?
ಹೌದು ಹೌದು ಹೌದು,
ಅದೇ ಸ್ವೈಪ್ ಮಾಡ್ತಾ ಕೂತ್ಕೊಳ್ಳಿ, ಎರಡು ಅವರ್ ಆದರೂ ಗೊತ್ತಾಗಲ್ಲ, ಹೊಟ್ಟೆ ಹಸಿಯೋದು ಗೊತ್ತಾಗಲ್ಲ. So it's all about brain game, mind game.
Correct correct. ಹ್ಞೂ ಹ್ಞೂ
ಆ ಮೈಂಡಲ್ಲಿ ರಿಲೀಸ್ ಆಗುವಂತಹ ಹಾರ್ಮೋನ್ಸ್, ಡೋಪಮಿನ್ ಅಂತ ಏನು ಕರಿತೀವಿ, ಅದಕ್ಕೆ ಯಾವಾಗಲೂ ಏನಾದರೂ ಕ್ರಿಯೇಟಿವ್ ಆಗಿ ಅಥವಾ ಹೊಸ ಹೊಸದು ಬೇಕಾಗ್ತಾ ಇರುತ್ತೆ.
ಹ್ಞೂ ಹ್ಞೂ, ಹೌದು.
ಆದ್ರಿಂದ ಸ್ವೈಪ್ ಮಾಡ್ತಾ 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 ಹೊಸ ಹೊಸದು ಬರ್ತಾ ಇರುತ್ತಲ್ಲ, ಸ್ವೈಪ್ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ನೆಟ್ಫ್ಲಿಕ್ಸಲ್ಲಿ ನೋಡ್ತಾ ಇರೋದು, ಅದು ಕಂಪ್ಲೀಟ್ ಎಂಗೇಜಿಂಗ್ ಆಗಿರ್ತಾರೆ ಅವರು. ಇವನ್ ನೋಡಿ ಒಂದು ಒಂದು ಸೆಕೆಂಡ್ ಇದು ಮಾಡಲ್ಲ ಅವ್ರು, ಪಾಸ್ ಮಾಡಲ್ಲ.
ಏನೇ ಕೆಲಸ ಇದ್ರೂ ಆಮೇಲೆ ಮಾಡ್ತೀವಿ ಅಂತಾರೆ.
ಹೌದು ಹೌದು
ಬಟ್ ಕೆಲಸ ಅಂತ ಬಂದಾಗ ಅವ್ರಿಗೆ ಅಲ್ಲಿ ಸಿಗ್ತಾ ಇರುವಂತಹ ಒಂದು ಎನರ್ಜಿ ಆ ಕೆಲ್ಸದಲ್ಲಿ ಸಿಗ್ತಾ ಇರಲ್ಲ, ಆ ಒಂದು ಖುಷಿ ಕೆಲ್ಸದಲ್ಲಿ ಸಿಗ್ತಾ ಇರಲ್ಲ, ಅದಕ್ಕೋಸ್ಕರ ಪೋಸ್ಟ್ಪೋನ್ ಮಾಡ್ತಾರೆ.
ಹ್ಮ್ ಹ್ಮ್ ಹಂಗ್ ಹಂಗಾದ್ರೆ SelfHealing ಅನ್ನೋದು ಇವತ್ತಿನ ಯಂಗ್ಸ್ಟರ್ಸಿಗೆ ತುಂಬಾ ಅವಶ್ಯಕತೆ ಇದೆ ಅಂತೀರಾ ನೀವು?
ತುಂಬಾ ಅವಶ್ಯಕತೆ ಇದೆ, ತುಂಬಾ ಅವಶ್ಯಕತೆ ಇದೆ.
ಹ್ಮ್ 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 ಓಕೆ
ಸೆಲ್ಫ್ Healing ಅಂತ ಬಂದಾಗ ನಿಮ್ಮ ಕೆಲಸಗಳ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಮ ರಿಲೇಶನ್ಶಿಪ್ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಮ ಎಜುಕೇಶನ್ ಮೇಲೆ ಇರುತ್ತೆ, ನಿಮ್ಮನ್ನ ನೀವು ಯಾವ ತರ ನೋಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ ಹಾಂ ಹಾಂ ಈಗ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸುವಾಗ ಕೆಲವೊಬ್ರು ಅನ್ಕೋಬಹುದು ಇದು ಏಜ್ ಆದವ್ರಿಗೆ ಮಾತ್ರ, ರೇಖಿ ಅಂತ ಹೇಳಿದ್ರೆ ಸರ್ಟೆನ್ ಏಜ್ ಆದವರಿಗೆ ಇಲ್ಲ ಲೇಡೀಸ್ಗೆ ಇಂಥವ್ರಿಗೆ ಮಾತ್ರ ಇದು ಅಂತ ಸುಮಾರು ಜನ ಅನ್ಕೊಂಡಿರ್ಬೋದು.
<laughs>
ಆದ್ರೆ ಇದನ್ನ ಪ್ರಾರಂಭದಲ್ಲೇ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ ಇದು ಇವತ್ತಿನ ಯಂಗ್ಸ್ಟರ್ಸಿಗೆ ಬೇಕಾಗಿರುವಂತಹ ಸಬ್ಜೆಕ್ಟ್ ಇದು.
ಮಕ್ಕಳಿಂದನೂ ಬೇಕಾಗಿದೆ.
ಎಸ್, ಮಕ್ಕಳಿಂದಾನೂ ಇದು ಬೇಕು. ಯಾಕಂದ್ರೆ ಅವ್ರಿಗೆ ಇವತ್ತಿಂದಾನೇ ನಾವು ಸರಿ ಮಾಡಿದ್ರೆ ಅವ್ರ ಲೈಫ್ ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದು,
ಎಲ್ಲೋ ಒಂದು ಕಡೆ ಮಕ್ಕಳಿಗೂ ಕೂಡ ರೇಖಿಯನ್ನ ನಾವು ಕಲಿಸ್ಕೊಟ್ರೆ ಬಹುಶಃ ಅವರು ತುಂಬಾ ಚೆನ್ನಾಗಿರ್ತಾರೆ ಮುಂದಿನ ದಿನಗಳಲ್ಲಿ ಅಂತ ನನ್ಗನ್ಸುತ್ತೆ ಮೇಡಮ್.
ಖಂಡಿತ.
ನೀವು ಹೇಳಿದಾಗ್ಲೇ ನಂಗೆ ಅರ್ಥ ಆಗ್ತಾ ಇದೆ.
ನಮ್ಮನ್ನ ಯಾರಾದ್ರೂ ಕೇಳಿದ್ರೆ ನಮ್ಮನ್ನ ಯಾರಾದ್ರೂ ಕೇಳಿದ್ರೆ ಅಕಾಡೆಮಿಕ್ ಇಯರ್ಸ್ ಅಲ್ಲಿ ಏನ್ ಇನ್ಕ್ಲೂಡ್ ಮಾಡ್ತಾ ಇದ್ದೀರಾ, ರೇಖಿ ಮೆಡಿಟೇಷನ್ ಅನ್ನೋದನ್ನು ಇನ್ಕ್ಲೂಡ್ ಮಾಡೋದು ಅಷ್ಟೇ ಮುಖ್ಯ ಆಗಿರುತ್ತೆ.
ಹಾ ಹಾ ಎಸ್ ಎಸ್
ಯಾಕಂದ್ರೆ because meditation it heals you.
S ಹೌದು ಹೌದು.
Okay, ಅದು ನಿಮ್ಮನ್ನ ಹೀಲ್ ಮಾಡಿದಾಗ ನಿಮ್ಮ ಲೈಫ್ ಎಷ್ಟು ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಸರ್ ಈಗ ಏಯ್ಟ್ ಇಯರ್ಸ್ ಟೆನ್ ಇಯರ್ಸ್ ಮಕ್ಕಳು I am into depression ಅಂತಾರೆ ಅಲ್ವಾ?
ಕರೆಕ್ಟ್ ಮೇಡಮ್. ಹೌದು,
ಅವ್ರ ಪೇರೆಂಟ್ಸು ಅದಕ್ಕೆ ಹೆಸರು ಕೊಟ್ಬಿಡ್ತಾರೆ, he is in depression ಅಂತ.
ಕೆಲವೊಬ್ರು ಆತ್ಮಹತ್ಯೆ ಕೂಡ ಮಾಡ್ಕೊಂತಿದಾರಲ್ಲ, ನಾವು ಇದು ನೋಡಿದೀವಲ್ಲ.
ಆಗೋಗಿದೆ.
ಹೌದು, ಸುಮಾರು ಅಂತದ್ ಆಗ್ಬಿಟ್ಟಿದೆ.
ಹೌದು ಹೌದು. Exam tensions, academic tensions, social ಅಲ್ಲಿ ಅವ್ರಿಗೆ ಆಗ್ತಾ ಇರೋಂಥ ಪ್ರೆಷರು, ಇದೆಲ್ಲದ್ರಿಂದನು this is there is the only way to come out of.
correct, ಹೌದು, ಕರೆಕ್ಟ್. ಹ್ಮ್
ಇದೆಲ್ಲದ್ರಿಂದ ಆಚೆ ಬರಬೇಕು ಅಂದ್ರೆ ನಿಮ್ಮನ್ನ ನೀವು ಎಷ್ಟ್ರ ಮಟ್ಟಿಗೆ ಹೀಲ್ ಮಾಡ್ಕೋತಾ ಇದ್ದೀರಾ, ನೀವೆಷ್ಟು ಕಾಮ್ ಆಗಿದ್ದೀರಾ, ನೀವೆಷ್ಟು ಪೇಷನ್ಸ್ ಅಲ್ಲಿ ಇದ್ದೀರಾ, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ನಾವು ಹೇಳ್ತಾ ಇರೋ ಪ್ರಕಾರ SelfHealing ಅಂತ ಬಂದಾಗ it's not ನೀವು ರೀಲ್ಸ್ ನೋಡಬೇಡಿ, ಟಿ ವಿ ನೋಡಬೇಡಿ ಅಲ್ಲ, ನೋಡಿ ಲಿಮಿಟೆಡ್ ಟೈಮು, ಎಷ್ಟು ಎಜುಕೇಶನ್ ಬೇಕು ಅದರಿಂದ ನಿಮ್ಗೆ ಎಷ್ಟು, ಎಲ್ರಿಗೂ ನ್ಯಾಪ್ ಬೇಕು, ಗ್ಯಾಪ್ ಬೇಕು, ಒಂದು ರಿಲ್ಯಾಕ್ಸೇಷನ್ ಬೇಕು, ಅದಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನ ನೋಡಿ ಅಂತ ಹೇಳಿ ಹೇಳೋವಂಥದ್ದು.
ಎಷ್ಟು ಬೇಕೋ ಅಷ್ಟು. ಕರೆಕ್ಟ್, ಹೌದು, ಕರೆಕ್ಟ್, ಹೌದು ಹೌದು.
ಸೊ ಈವನ್ ನಮ್ಮ ಬ್ರೈನನ್ನು ನಾವು ಟ್ರೈನ್ ಮಾಡಬೇಕಾಗತ್ತೆ, ನಾವು ಮಾಡುವಂಥ ಕೆಲಸಗಳಲ್ಲಿ ಕ್ರಿಯೇಟಿವಿಟಿನ ತರಬೇಕಾಗತ್ತೆ.
ಹ್ಮ್ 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 ಕರೆಕ್ಟ್,
ಆವಾಗ ನೀವು ಕೆಲಸದಲ್ಲಿ ಫೋಕಸ್ ಮಾಡೋಕ್ಕೆ ಅದು ಚಾನ್ಸ್ ಕೊಡುತ್ತೆ.
ಹೌದು.
ನಾವು ಬ್ರೈನನ್ನು ಯಾವಾಗಲೂ ಒಂದು ಮಗು ಥರ ನೋಡ್ಬೇಕಾಗುತ್ತೆ. ಈಗ ಮಗುನ ನೀವು ಕೈ ಕಟ್ಬಿಟ್ಟು ಕೂರಿಸ್ಬಿಟ್ಟು ಒನ್ ಟು ತ್ರೀ ಹೇಳು ಅಂದರೆ ಹೇಳಲ್ಲ ಅದು. But you bring some apples ಅಥವಾ ಅದು ಆಟ ಆಡೋಂಥ ಗೇಮ್ಸನ್ನು ತಂದು ತೋರಿಸ್ಬಿಟ್ಟು ಒನ್ ಟು ತ್ರೀ ಹೇಳು ಅಂದರೆ ತುಂಬ ಬೇಗ ಕಲಿಯುತ್ತೆ, ಮತ್ತು ಅದಕ್ಕೂ ಕ್ರಿಯೇಟಿವ್ ಅನಿಸುತ್ತೆ. ಅದೇ ಥರ ನಮ್ಮ ಬ್ರೈನ್ಗೂ ನಾವು ಟ್ರೈನ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹೀಲಿಂಗಲ್ಲಿ when you start heal yourself, ಅದು ಹೊಸ ಹೊಸ ಥಿಂಗ್ಸನ್ನು ಆಕ್ಯುಪೈ ಮಾಡುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ
SelfHealing ನೀವು ಒಂದ್ಸಲ ಒಂದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದಾಗ it gives the opportunity ಇನ್ನೊಂದನ್ನು ಅದೇ ಮೈಂಡ್ಸೆಟ್ಟಲ್ಲಿ ಮತ್ತು ಒಂದು ಕ್ರಿಯೇಟಿವ್ನಲ್ಲಿ ನೋಡೋಕ್ಕೆ ಇಷ್ಟಪಡುತ್ತೆ. ತುಂಬ ಜನ ಕೇಳ್ತಾರೆ, ನನ್ನ ಮಗು ಓದೋದ್ರಲ್ಲಿ ಫೋಕಸ್ ಮಾಡ್ತಿಲ್ಲ, ಮೊಬೈಲ್ಗೆ ಅಡಿಕ್ಟ್ ಆಗಿದೆ ಅಂತ ಹೇಳಿ.
ಹ್ಮ್
ಸೊ ನಾವು ನಿಮ್ಮ ಮಗುನ ಕಳಿಸಿ ಅಂತ ಹೇಳಲ್ಲ, ವಿಸೆ ನೀವು ಬನ್ನಿ ಅಂತ. ಯಾಕಂದರೆ ನಿಮ್ಮನ್ನ ನೋಡಿ ಕಲ್ತಿರ್ತಾರೆ ಮಕ್ಕಳು ಮೊಬೈಲ್ ನೋಡೋದನ್ನ.
ಹ್ಮ್ ಹ್ಮ್ ಎಸ್ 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 ಹೌದು.
ನೀವು ಬುಕ್ ಹಿಡ್ಕೊಳ್ಳಿ, ಮಗುನು ಬುಕ್ ಹಿಡ್ಕೊಳ್ಳುತ್ತೆ.
ಬದಲಾಗ್ಬೇಕಾಗಿರೋದು ನಾವೇ.
ಪೇರೆಂಟ್ಸ್ Parents change ಆಗಬೇಕು.
ಹೌದು Correct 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 correct.
So ನಮ್ಮ ಆಕ್ಟಿವಿಟೀಸ್ ಏನಿರುತ್ತೆ ಮಕ್ಕಳು ಅದನ್ನೇ ಮಾಡ್ತಾರೆ. ತುಂಬಾ ಜನ ಹೇಳ್ತಾರೆ ಮಗು ಎರಡು ಗಂಟೆ ಆದ್ರೂ ನಿದ್ದೆ ಮಾಡಲ್ಲ ಮಧ್ಯರಾತ್ರಿ ಅಂತ.
ಹ್ಮ್
ಯಾಕೆ? ನೀವೆಷ್ಟೊತ್ತಿಗೆ ಮಲಗ್ತೀರಾ? ನಾನು ಒಂದೂವರೆ ಎರಡು ಗಂಟೆ ಆಗುತ್ತೆ ಮೊಬೈಲ್ ನೋಡ್ಕೊಂಡು ನಾವು ಮಲಗೋದು.
ಹ್ಮ್ ಹ್ಮ್ ಕರೆಕ್ಟ್.
ಬೆಳಗ್ಗೆಯಿಂದ ಟೈಮ್ ಇರಲ್ಲ ಮೇಡಮ್, ಸಿಗೋದೇ ನೈಟು ಮಲಗಬೇಕಾದ್ರೆ ಅರ್ಧ ಅವರ್ ಒಂದ್ ಅವರ್ ನೋಡ್ತೀವಿ.
ಹೌದು,
ಆ ಅರ್ಧ ಅವರ್ ಒನ್ ಅವರ್ ಹತ್ತರಿಂದ ಒಂದು ಗಂಟೆ ಯಾವಾಗ ಆಗುತ್ತೆ ಗೊತ್ತಾಗಲ್ಲ ಅಲ್ವಾ?
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟ್ ಆಫ್ ಆಲ್ ಮನೆಯಲ್ಲಿ ಒಂದು ರುಟೀನ್ ಅನ್ನ ಸೆಟ್ ಮಾಡ್ಬೇಕಾಗತ್ತೆ.
ಕರೆಕ್ಟ್ ಕರೆಕ್ಟ್
ಮಲಗೋಕ್ಕೂ ಮುಂಚೆ ಕೆಲವೊಂದು ಪ್ರಾಕ್ಟೀಸಸ್ ಅನ್ನ ಮಾಡ್ಬೇಕಾಗತ್ತೆ, ಎದ್ದಾಗ ಕೆಲವೊಂದು ಸ್ಪಿರಿಚುವಲ್ ಪ್ರಾಕ್ಟೀಸಸ್ ಅನ್ನ ಮಾಡ್ಬೇಕಾಗತ್ತೆ.
ಕರೆಕ್ಟ್.
ನಾವೇ ಹರಿಬರಿನಲ್ಲೇ ಓಡೋದ್ರೆ ಮಕ್ಕಳು ಅದನ್ನೇ ಮಾಡ್ತಾರೆ.
ಹೌದು,
ನಾವು ಎಷ್ಟೇ ಟೈಮ್ ತಗೊಂಡು ನಿದ್ದೆ ಮಾಡ್ತೀವಂದ್ರು ಆ ಮಕ್ಕಳು ಅದನ್ನೇ ಮಾಡ್ತಾರೆ.
ಕರೆಕ್ಟ್.
ಸಂಡೇ ಬಂತು ಅಂದ್ರೆ ಹನ್ನೆರಡು ಗಂಟೆ ಒಂದ್ ಗಂಟೆ ಆದ್ರೂ ಎದ್ದೋಳಲ್ಲ, ಮಕ್ಕಳು ಅದನ್ನೇ ಮಾಡ್ತಾರೆ.
ಹೌದು ಹೌದು.
What we are setting, ಮಕ್ಕಳಿಗೆ ಏನ್ ಬೇಸಿಕ್ಸ್ ಅನ್ನ ಕಲಿಸ್ತಾ ಇದೀವಿ ನಾವು. ಇದೆಲ್ಲ ನಮ್ಗಿದೆಲ್ಲ ಗೊತ್ತು, ನೀವೇನು ಹೊಸದಾಗಿ ಹೇಳೋದು ಗೊತ್ತು, ಸರಿ, ಎಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಾ
ಹ್ಮ್ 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 ಎಲ್ಲೂ ಮಾಡ್ತಾ ಇಲ್ಲ.
ಅಲ್ವಾ?
ಹ್ಮ್
ಗೊತ್ತಿರೋದಕ್ಕೂ ಇಂಪ್ಲಿಮೆಂಟ್ ಮಾಡೋಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಅಲ್ವಾ?
ಕರೆಕ್ಟ್ ಕರೆಕ್ಟ್. ಹೌದು ಹೌದು,
ನಾಲೆಜ್ ಗೇನ್ ಮಾಡೋಕ್ಕೂ ಅದನ್ನ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಇಂಪ್ಲಿಮೆಂಟ್ ಮಾಡೋಕ್ಕೆ ತುಂಬಾ ಡಿಫ್ರೆನ್ಸ್ ಇದೆ.
ಕರೆಕ್ಟ್.
ಸೊ SelfHealing ಅಂತ ಬಂದಾಗ ನಾನು ಬರೀ ಮೆಡಿಟೇಷನ್ ಮಾಡೋದು, ಓಕೆ, ನಾನು Healing ಮಾಡ್ಕೊಳ್ಳೋದು, ನಾನೊಂದು ಕಾಮಾಗಿ ಏನಕ್ಕೂ ರೆಸ್ಪಾಂಡ್ ಮಾಡದೆ ಕೂತ್ಕೊಳ್ಳೋದು ಅಲ್ಲ.
ಹ್ಮ್ ಹ್ಮ್ ಹ್ಮ್
How you are living your life.
S. ಈಗ ಇನ್ನೊಂದು ಮೇಡಮ್, ಅಂದ್ರೆ ಈಗ ನಮ್ಗೆಲ್ಲ ಕಷ್ಟ ಬಂದ ಮೇಲೆ ಅದನ್ನ ಗಮನ ಕೊಡೋಕ್ಕಿಂತ ಮುಂಚೆ, ಅಥವಾ ಹಿಂಗೆಲ್ಲ ಆಯ್ತು ಹಿಂಗೆಲ್ಲ ಸಮಸ್ಯೆ ಆಯ್ತು ಅನ್ನೋದಕ್ಕಿಂತ ಅನ್ನೋದ್ರ ಬಗ್ಗೆ ಗಮನ ಕೊಡೋದಕ್ಕಿಂತ ಮುಂಚೆ ನಮ್ಗೆ ಏನೂ ಕೆಟ್ಟದ್ ಆಗದೆ ಈಗ ಒಳ್ಳೆತನದಲ್ಲಿರ್ತೀವಿ ಅಥವಾ ಒಳ್ಳೆಯ ಸಮಯದಲ್ಲಿರ್ತೀವಿ ಅಂತ ಹೇಳ್ಬೋದು.
ಹೌದು,
ಸೊ ಈ ಸಂದರ್ಭದಲ್ಲೇ ನಾವು ಇದನ್ನ ಅಂದ್ರೆ ಈಗ ಏನಾದ್ರೂ SelfHealing ಅನ್ನ ತಗೊಂಡು ನಮ್ಮ ಲೈಫನ್ನು ಚೆನ್ನಾಗಿ ಇಟ್ಕೊಂತೀನಿ ಅನ್ನೋದಾದ್ರೆ, ಯಾರಾದ್ರೂ ಈ ಕಾರ್ಯಕ್ರಮನ ನೋಡುವ ಅಂತಹ ವ್ಯಕ್ತಿಗಳಿದ್ರೆ ಅವ್ರಿಗೆ ಏನ್ ಟಿಪ್ಸ್ ಕೊಡ್ಬೋದು ನೀವು? ನಮ್ಮ ಕಾರ್ಯಕ್ರಮದಲ್ಲಿ ಏನಾದ್ರೂ ಒಂದು ಟಿಪ್ಸ್ ಅನ್ನ ಕೊಡ್ಬೋದಾ?
ಖಂಡಿತ ಸರ್.
ಓಕೆ.
ನೀವು ಯಾವಾಗಲೂ ಸದಾ ಒಂದು PositiveEnergy ಜೊತೆ ಇರಬೇಕು ಅಂದರೆ ಯಾವುದಾದ್ರೂ ಒಂದು ಸ್ಪಿರಿಚುವಲ್ ಪ್ರಾಕ್ಟೀಸಸನ್ನು ಸ್ಟಾರ್ಟ್ ಮಾಡ್ಬೋದು.
ಹ್ಮ್ ಹ್ಮ್ Okay.
It may be Hanuman Chalisa ಹೇಳೋದಿರ್ಬೋದು, ತುಂಬ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಗಾಯತ್ರಿ ಮಂತ್ರನ ಹೇಳೋದಿರ್ಬೋದು, ತುಂಬ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ.
ಕರೆಕ್ಟ್.
ಕೃಷ್ಣ ಭಜನೆ ಏನು ಹೇಳ್ತೀವಿ, ಹರೇ ಕೃಷ್ಣ ಹರೇ ರಾಮ ನೂರ ಎಂಟು ಸಲ ಹೇಳಿದ್ರೆ ಅದ್ರ ಪವರ್ಫುಲ್, ಅದ್ರ ಪವರು ನಿಮ್ಮ ದಿನಾನೇ ಚೇಂಜ್ ಮಾಡಿಬಿಡುತ್ತೆ.
ಹ್ಮ್ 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 ಹೌದು, ಕರೆಕ್ಟ್.
ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ಈಗ ಈವನ್ ಮೆಡಿಕಲ್ ಫೀಲ್ಡಲ್ಲೂ ರಿಸರ್ಚ್ ಫೀಲ್ಡಲ್ಲೂ ನಡೆಸ್ತಾ ಇರೋಂಥದ್ದು ಗ್ರ್ಯಾಟಿಟ್ಯೂಡ್ ಜರ್ನಲ್ ಅಂತ.
ಓಕೆ
ನಿಮ್ಮ ಹತ್ರ ಏನಿದೆ ಪ್ರತಿ ಒಂದಕ್ಕೂ thank you ಹೇಳೋವಂಥದ್ದು.
ಓಕೆ.
ಈವನ್ ಇದನ್ನು ಸಹ ನಾವು ಮಕ್ಕಳಿಂದನೂ ಕಳಿಸಿದ್ರೆ ಡೆಫಿನೆಟ್ಲಿ ಅವ್ರಿಗೆ ಅವರಲ್ಲಿ ಏನೆಲ್ಲ ಇದೆ ಅವ್ರ ಲೈಫಲ್ಲಿ. ತುಂಬ ಜನ ಮಕ್ಕಳು ಕಂಪ್ಲೇಂಟ್ಸ್ ಮಾಡ್ತಾರಲ್ಲ, ಅವನ ಹತ್ರ ಅದಿದೆ, ಇವನ ಹತ್ರ ಇದಿದೆ, ನನ್ನ ಹತ್ರ ಇದಿಲ್ಲ. ಆ ಒಂದು ಮೈಂಡ್ಸೆಟ್ಟಿಂದ ಮಕ್ಕಳನ್ನ ಆಚೆ ತೆಗಿಬೋದು.
ಹ್ಮ್ ಹ್ಮ್ ಓಕೆ.
ನಮ್ಮ ಲೈಫಲ್ಲಿ ಯಾವಾಗಲೇ ಏನೇ ಪ್ರಾಬ್ಲಮ್ ಆಗಲಿ, ನಾವು ಯಾವಾಗಲೂ ಏನು ಮಾಡ್ತೀವಿ, we focus on a problem.
S.
ಎಸ್.
ಅದ್ರ ಬದಲು we need to change our mind. ನಮ್ಮಲ್ಲಿ ಏನಿದೆ, ಏನಿಲ್ಲ ಅಲ್ಲ, ಏನಿದೆ ಅದ್ರ ಕಡೆ ಫೋಕಸ್ ಮಾಡಿದಾಗ ನಮ್ಮಲ್ಲಿ ಇನ್ನಷ್ಟು ಅಬಂಡನ್ಸ್ ಬರುತ್ತೆ.
ಹ್ಮ್ ಹ್ಮ್ S
This is my real experience ನಾನು ಹೇಳ್ತಾ ಇರೋದು.
S
Every day just half an hour, ಬೆಳಗ್ಗೆ ಒಂದು ಟ್ವೆಂಟಿ ಮಿನಿಟ್ಸು, ನೈಟ್ ಒಂದು ಟ್ವೆಂಟಿ ಮಿನಿಟ್ಸು ನೀವು ಈ ಗ್ರ್ಯಾಟಿಟ್ಯೂಡ್ ಜರ್ನಲನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಲೈಫ್ ಮಿರಾಕಲ್ ಆಗಿ ಚೇಂಜ್ ಮಾಡಿ ಚೇಂಜ್ ಆಗುತ್ತೆ.
okay. ಹ್ಮ್ ಹ್ಮ್ ಓಕೆ.
ಕ್ಲೈಂಟ್ಸ್ ಬೇಕಾ, ಎಜುಕೇಷನ್ ಬೇಕಾ, ರಿಲೇಷನ್ಶಿಪ್ ಬೇಕಾ, ಮಕ್ಕಳು ಬೇಕಾ, ಓಕೆ, ಅಬಂಡನ್ಸ್ ಬೇಕಾ ಲೈಫಲ್ಲಿ, ಮನೆಯಲ್ಲಿ ಒಂದು ಒಳ್ಳೆ ವಾತಾವರಣ ಬೇಕಾ, everything can change.
ಹ್ಮ್ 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 ಹ್ಮ್
Just ಒಂದೇ ಮಾತು, I am so grateful for each and everything in my life.
okay
ನನ್ನ ಜೀವನದಲ್ಲಿ ಏನೆಲ್ಲ ಇದೆ ಅದಕ್ಕೆ ನಾನು ಕೃತಜ್ಞತೆಗಳನ್ನು ತೋರಿಸ್ತಾ ಇದ್ದೀನಿ.
okay. ಎಸ್ ಎಸ್.
ನಿಮ್ಮ ಕ್ಲೈಂಟ್ಸ್ ಬೇಕಾ?
ಹ್ಮ್
ದಿನ ಬೆಳಗ್ಗೆ ಎದ್ದು ಕ್ಲೈಂಟ್ಸ್ಗೆ thank you ಮಾಡಿ. ಆಲ್ರೆಡಿ ಇರೋ ಕ್ಲೈಂಟ್ಸ್ಗೆ ಮತ್ತು ಬರೋ ಕ್ಲೈಂಟ್ಸ್ಗೆ. ನನ್ನ ಜೀವನದಲ್ಲಿ ಯಾರೆಲ್ಲ ನನಗೆ ಕ್ಲೈಂಟ್ಸ್ ಇದ್ದಾರೆ ಅವರೆಲ್ಲರಿಗೂ thank you so much for trusting me.
ಓಕೆ okay. Yes yes
ಯಾಕೆ ನಿಮ್ಮ ಹತ್ರ ಬಂದರು? Because you have one energy.
yes.
ಆ ಎನರ್ಜಿ ಕನೆಕ್ಟ್ ಆದ್ರೇನೆ ಕ್ಲೈಂಟ್ಸ್ ಬರೋದು, ಸುಮ್ಮ ಸುಮ್ಮನೆ ಬರಲ್ಲ ಕ್ಲೈಂಟ್ಸು ಅಲ್ವಾ?
Correct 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 correct. ಹೌದು.
ಸೊ ಎಲ್ಲರಿಗೂ thank you. And money abundance, ನನ್ನಲ್ಲಿ ಇರುವಂತಹ ನನ್ನೆಲ್ಲ ಅಬಂಡನ್ಸ್ಗೂ thank you so much.
Correct. ಹ್ಞೂ ಹ್ಞೂ
Okay, then one more thing, ಆ ದುಡ್ಡು ನಿಮ್ಮ ಎಲ್ಲ ಟೈಮಲ್ಲೂ ಕಾಪಾಡಿದೆ.
ಹೌದು
ಕಷ್ಟ ಇರಲಿ ಸುಖ ಇರಲಿ, ಸಾಲ ಮಾಡಾದ್ರೂ ನಿಮ್ಮನ್ನು ಕಾಪಾಡಿದೆ ಅಲ್ಲ.
ಹೌದು.
So you should thank for that. ಇದು ಎಷ್ಟು ಮಿರಾಕಲ್ ಆಗ ಆಗುತ್ತೆ ಅಂದರೆ, ನಿಮ್ಗೆ ಯಾವಾಗಲಾದರೂ ಏನೇ ಸಿಚುಯೇಷನಲ್ಲಿ ಸಿಗಾಕೊಂಡಾಗ three days to five days when you thank money, definitely you will blessed with money. ಆ universe ನಿಮಗೆ ಅಷ್ಟು ಅಬಂಡನ್ಸನ್ನು ಕೊಡುತ್ತೆ.
Yes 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 yes. ಹ್ಞೂ
ಹೇಳ್ತಾರಲ್ಲ, ನಾನು ಏನೇನೋ ಮಾಡ್ತಾ ಇದ್ದೀನಿ ದುಡ್ಡು ಬರ್ತಾ ಇಲ್ಲ, ಏನೇನೋ ಪ್ರಾಕ್ಟೀಸ್ ಮಾಡ್ತೀನಿ ದುಡ್ಡು ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ, ಇಲ್ಲ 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 ಅಂದಾಗ ಹೇಗೆ ಬರುತ್ತೆ?
ಕರೆಕ್ಟ್. ಹಾಂ, Correct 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 correct.
So you need to change your words.
ಹ್ಞೂ ಹ್ಞೂ ಹಾಂ
Thank you ಮಾಡಬೇಕು. ನಿಮ್ಗೆ ಏನಾದರೂ ಬೇಕು ಅಂದರೆ thank you ಮಾಡಬೇಕು. ನೂರ ಹದಿನೇಳು ಜನನ್ನ ಇಟ್ಕೊಂಡು ರಿಸರ್ಚ್ ಮಾಡಿದ್ದಾರೆ ಕ್ಯಾನ್ಸರ್ ಪೇಷಂಟ್ಸನ್ನು.
ಹಾಂ ಹಾಂ.
They said thank for your body.
ಹ್ಞೂ ಹ್ಞೂ
ನೂರ ಹದಿನೇಳು ಜನ ಫಾರ್ಟಿ ಏಯ್ಟ್ ಡೇಸ್ ರಿಸರ್ಚ್ ಮಾಡಿರೋದು ಕ್ಯಾನ್ಸರ್ ಪೇಷಂಟ್ಸ್ಗೆ.
ಹ್ಞೂ
Thank for your body daily half an hour ಅಷ್ಟೇ ಸರ್, ಫಿಫ್ಟಿ ಪರ್ಸೆಂಟ್ ಕ್ಯೂರ್ ಆಗಿದ್ದಾರೆ within forty eight days with medicines.
ಹ್ಞೂ Okay okay.
ಅಷ್ಟು ಮಿರಾಕಲ್ ಆಗಿ ವರ್ಕ್ ಆಗೋದು ಗ್ರ್ಯಾಟಿಟ್ಯೂಡ್.
ಹ್ಞೂ ಹ್ಞೂ ಹ್ಞೂ
ಓಕೆ, ಎವ್ರಿ ಡೇ ಮಕ್ಳಿಗೂ ನಾವು ಹೇಳ್ಕೊಡ್ಬೇಕು ಅದನ್ನು.
ಕರೆಕ್ಟ್ ಕರೆಕ್ಟ್.
ಎವ್ರಿ ಡೇ ನನ್ನ ಪೇರೆಂಟ್ಸ್ಗೆ thank you, ನನ್ನ ಮನೆಗೆ thank you, ನಮಗೆ ಶೆಲ್ಟರ್ ಕೊಟ್ಟಿದೆ, ಟೀಚರ್ಸ್ಗೆ thank you, ಮೇಯ್ನಾಗಿ ಗುರುಗಳನ್ನು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ.
ಹೌದು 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 ಹೌದು.
ನನ್ನ ಎಜುಕೇಷನ್ಗೆ thank you. We thank, ನಾವು ಈವನ್ ನಮ್ಮ ಮೊಬೈಲಿಂದಾನೂ thank ಮಾಡ್ತೀವಿ, because that is our bread and butter. ಇವತ್ತು ಮೊಬೈಲಲ್ಲೇ ಎಲ್ಲ ನಡೆಯೋದು ಅಲ್ವಾ?
Correct <laughs> correct correct correct.
So we need we need to thank and thank for each and everything.
Yes yes yes.
Parents, family, ನಮ್ಮ ಲೈಫು, ನಮ್ಮ ಮನಿ, ನಮ್ಮ ವೆಹಿಕಲ್ಸು, ಯಾವುದನ್ನು ಬಿಟ್ಟು ನೀವು ಒಂದ್ಸಲ ಸ್ಟಾರ್ಟ್ ಮಾಡಿ ಸರ್, ಆಫ್ಟರ್ ತ್ರೀ ಡೇಸು ನಿಮ್ಮ ಬಾಯಲ್ಲಿ ಏನೇನೆಲ್ಲ ಬರುತ್ತೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಆ wordings that ನಮ್ಮಿಂದನೂ ಬರಲ್ಲ, ಅದು ಯೂನಿವರ್ಸಿಂದ ಬರುತ್ತೆ.
Correct correct correct.
ಹೌದು.
ಫಸ್ಟ್ ಸ್ಟಾರ್ಟ್ ಮಾಡ್ಬೇಕಷ್ಟೇ, ನಾವು ಫಸ್ಟ್ ಸ್ಟೆಪ್ ತಗೋಬೇಕು.
ಹ್ಮ್ ಹ್ಮ್ Correct.
So just start thanking for everything, ಎಲ್ಲದಕ್ಕೂ thank you ಮಾಡಬೇಕು.
ಕರೆಕ್ಟ್.
ಡೆಫಿನೆಟ್ಲಿ ಈ ಥರ ಬಂದಾಗ ಏನಾಗುತ್ತೆ, ನಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ನಮ್ಮಲ್ಲಿ ಏನೇನೆಲ್ಲ ಬ್ಲೆಸ್ಸಿಂಗ್ಸ್ ಇದೆ ಅಂತ ಗೊತ್ತಾಗುತ್ತೆ.
ಹ್ಮ್
ಸೆಲ್ಫ್ Healing ಎಲ್ಲಿ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ನಮ್ಮಲ್ಲಿ ಎಮೋಷನ್ಸ್ ಡಿಸ್ಟರ್ಬ್ ಆಗಲ್ಲ, ಫಿಸಿಕಲಿ ಡ್ಯಾಮೇಜ್ ಆಗಲ್ಲ, ಆರೋಗ್ಯ ಸಮಸ್ಯೆಗಳಾಗಲ್ಲ, because you are thanking to your body.
ಹ್ಮ್ ಹೌದು. ಕರೆಕ್ಟ್.
ನಮ್ಮ ಬಾಡಿಗೆ thank ಮಾಡ್ತಾ ಇರ್ತೀವಿ, ಯೂನಿವರ್ಸ್ಗೆ thank ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಈ ಥರ ನೀವು ಹೇಳ್ದಾಗೆ ಎಲ್ಲ ಚೆನ್ನಾಗಿದ್ದಾಗಲೇ ಇನ್ನೂ ಆ ಎನರ್ಜಿನ ನಾವು ಮುಂದಕ್ಕೆ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು.
ಎಸ್, ಖಂಡಿತ ಮೇಡಮ್. ಸೆಲ್ಫ್ Healing ಇವತ್ತಿನ ಪ್ರತಿಯೊಬ್ಬರಿಗೂ ಬೇಕು. ಅದು ಏಜ್ ಆದವ್ರಿಗೆ ಮಾತ್ರ ಅಲ್ಲ, ನಮ್ಮಂಥ ಯಂಗ್ಸ್ಟರ್ಸ್ ಹುಡುಗ ಹುಡುಗಿಯರಿಗೂ ಬೇಕು, ಜೊತೆಗೆ ಮಕ್ಕಳಿಗೂ ಕೂಡ ಬೇಕು ಅನ್ನೋದು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಗೆ ಗೊತ್ತಾಯ್ತು. ನೋಡಿ ವೀಕ್ಷಕರೇ, ನಿಮ್ಗೇನಾದರೂ ಸೆಲ್ಫ್ Healing ಅಥವಾ ರೇಖಿ ಬಗ್ಗೆ ಆಸಕ್ತಿ ಇದ್ದರೆ, ಕಲಿಬೇಕು ಅನ್ನುವಂಥ ಉತ್ಸಾಹ ಇದ್ದರೆ ನೀವು ರಮ್ಯಾ ಸುರೇಶ್ ಅವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡಿಸ್ಪ್ಲೇಯಲ್ಲೂ ಕೂಡ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ, ಅಲ್ಲಿ ಕೂಡ ಒಂದಿಷ್ಟು ಇನ್ಫಾರ್ಮೇಷನ್ ಇರುತ್ತೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ರೇಖಿಯ ಅಭ್ಯಾಸವನ್ನು ಮಾಡಿಕೊಂಡ್ರೆ ಬಹುಶಃ ನಿಮಗಾಗುವಂಥ ಕಷ್ಟಗಳನ್ನು ನೀವೇ ಸ್ವತಃ ನಿಂತು ಪರಿಹರಿಸ್ಕೋಬಹುದು. ಅದಕ್ಕೊಂದು ದಾರಿ ಇದೆ ಅನ್ನೋದು ಇವತ್ತಿನ ಕಾರ್ಯಕ್ರಮದಲ್ಲಿ ಗೊತ್ತಾಯಿತು. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ನಮ್ಗೆ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ರಿ. ನಿಮಗೆ heggadde Studio ಕಡೆಯಿಂದ ತುಂಬ ಧನ್ಯವಾದಗಳು. Thank you.
Thank you. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ, ನಿಮ್ಮ ಎಮೋಷನ್ಸ್ ನಿಮ್ಮ ಕೈಯಲ್ಲಿದೆ, ಓವರ್ ಆಲ್ ನಿಮ್ಮ ಲೈಫು ನಿಮ್ಮ ಕೈಯಲ್ಲಿದೆ. ಸೊ Ramya Reiki Hubನ ಕಡೆಯಿಂದ ಧನ್ಯವಾದಗಳು.
Thank you madam. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you. Thank you so much.